ಬೇಟ್ ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ಎಂಬತ್ತೈದು ರೂಪಾಯಿ ಎ ಪಿ. ಐವತ್ತು, ಎಪ್ಪತ್ತು, ಮೂವತ್ತೇಳಕ್ಕೆ ಮೂರು ಲೆಸ್ಸು ಬೇಟ್, ಏಳಕ್ಕೆ ಮೂರು ಲೆಸ್ಸು ಬೇಟ್. ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ ಎಸ್ ಎಂ ಎಸ್. ನಲವತ್ತೈದು, ನಲವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು ರೂಪಾಯಿ, ಇನ್ನೂರ ಎಪ್ಪತ್ತೈದು ರೂಪಾಯಿ ಎಸ್ ಎಂ ಎಸ್. ಹಾ, ಹದಿನೇಳು ಕೆಟ್, ಹದಿನೇಳು ಕೆಟ್ ಬೇಕು. ಹದಿನೇಳು, ಹದಿನೇಳಕ್ಕೆ ಒಂದೂವರೆ ಲೆಸ್ಸು ಬೇಕು. ನೂರು ರೂಪಾಯಿ, ನೂರ ಐವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತೈದು, ನೂರ ಅರವತ್ತು, ನೂರ ಇನ್ನೂರು ರೂಪಾಯಿ, ಇನ್ನೂರ ಐದು ಎಸ್, ನೂರ ನಲವತ್ತಾರು ಕೆಟ್. ಆರುನೂರ ಒಂಬತ್ತು ಬರುತ್ತೆ, ಹತ್ತು ಕೊಟ್ಕೊಂಡು ನೂರ ನಲವತ್ತಾರಕ್ಕೆ ಹತ್ತು ಲೆಸ್ಸು ಬೇಟ್. ನೂರ ಐವತ್ತು, ನೂರ ಐವತ್ತೈದು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ ಎಸ್ ಎಂ ಎಸ್. ನೂರ ಅರವತ್ತು, ನೂರ ಅರವತ್ತೊಂದು ಪ್ಲೇಟು, ನೂರ ಅರವತ್ತೊಂದಕ್ಕೆ ಹತ್ತು ಒಂದು ಹನ್ನೊಂದು ಲೆಸ್ಸು ಬೇಟ್ ಬೇಟ್. ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು ರೂಪಾಯಿ, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತು ರೂಪಾಯಿ ಎಸ್.
ಬನ್ನಿ, ಯಾರು ಯಾರು ಬರ್ತೀವಿ?
ಮೂವತ್ತೇಳಕ್ಕೆ ಮೂರು ಲೆಸ್ಸು.
ಇನ್ನೂರು.
ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು ರೂಪಾಯಿ ಎ ಎಸ್. ಇಪ್ಪತ್ತೇಳುವರೆ ಬೇಟ್.
ನೂರು ರೂಪಾಯಿ ಹೋಗು.
ನೂರು ರೂಪಾಯಿ, ನೂರು ರೂಪಾಯಿ, ನೂರ ಐದು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲವತ್ತು, ನೂರ ನಲವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ ಎ ಎಸ್. ನೂರ ಐವತ್ತು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ತೊಂಬತ್ತು, ನೂರ ತೊಂಬತ್ತೈದು, ನೂರ ತೊಂಬತ್ತೈದು ರೂಪಾಯಿ, ನೂರ ತೊಂಬತ್ತೈದು ರೂಪಾಯಿ ಎಸ್ ಎಂ ಎಸ್. ಐವತ್ತೆಂಟು, ಐವತ್ತೆಂಟಕ್ಕೆ ನಾಲ್ಕು ಲೆಸ್ ಬೇಟ್.
ಇನ್ನೂರು.
ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ ಎಸ್ ಎಂ ಎಸ್.
ಎಂದು ಅದು ಫೇಲ್ ಆಗ್ತೈತಿ.
ಇನ್ನೂರ ಎಪ್ಪತ್ತು, ನಲವತ್ತೇಳು, ನಲವತ್ತೇಳಕ್ಕೆ ಮೂರು ಲೆಸ್ ಬೇಟ್. ಏಳಕ್ಕೆ ಮೂರು ಲೆಸ್ ಬೇಟ್. ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಐವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ ಎ ಪಿ. ಐದು ಲೆಸ್ ಬೇಟ್. ಅರವತ್ತೆಂಟಕ್ಕೆ ಐದು ಲೆಸ್ ಬೇಟ್. ಇನ್ನೂರು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು ರೂಪಾಯಿ, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಅರವತ್ತೈದು ರೂಪಾಯಿ, ಇನ್ನೂರ ಅರವತ್ತೈದು ರೂಪಾಯಿ ಎಂ ಸಿ ಎಸ್. ತೊಂಬತ್ಮೂರಕ್ಕೆ ಆರು ಲೆಸ್ ಬೇಟ್. ತೊಂಬತ್ಮೂರಕ್ಕೆ ಆರು ಲೆಸ್ ಬೇಟ್.
ಇನ್ನೂರೈವತ್ತು ರೂಪಾಯಿ.
ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು ರೂಪಾಯಿ ಎಸ್ ಎಂ ಎಸ್. ನೂರ ಹದಿನಾರು ಕಾಟು. ಹದಿನಾರಕ್ಕೆ ಎಂಟು ಲೆಸ್ ಬೇಟ್.
ನೂರೈವತ್ತು.
ನೂರ ಐವತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ ಎಸ್ ಎಂ ಎಸ್. ಮೂರಕ್ಕೆ ಆರು ಲೆಸ್ ಬೇಟ್.
ತೊಂಬತ್ಮೂರಕ್ಕೆ ಆರು ಲೆಸ್ಸು. ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತು ರೂಪಾಯಿ ಎಸ್ ಎಂ ಎಸ್.
ಐದು, ಐದು, ಐದು,